ನಮಸ್ಕಾರ ಸ್ನೇಹಿತರೆ, ನಾವು ಹಕ್ಕಿಗಳನ್ನು ಪ್ರತಿದಿನ ನೋಡ್ತೀವಿ, ಆದರೆ ಪ್ರಪಂಚದಲ್ಲಿ ಎರಡು ಹಕ್ಕಿಗಳು ಇವೆ, ಅವುಗಳ ಸಾಮರ್ಥ್ಯ ಕೇಳಿದ್ರೆ ನಿಮಗೆ ನಂಬಲೇ ಬರೋದಿಲ್ಲ. ಒಂದು ಹಕ್ಕಿ ಗಾಳಿಯನ್ನ ಕತ್ತರಿಸಿ ಸಿಡಿಲಿನಂತೆ ಭೂಮಿಯ ಅತೀ ವೇಗದಲ್ಲಿ ಹಾರುತ್ತದೆ. ಮತ್ತೊಂದು ಹಕ್ಕಿ ಸಮುದ್ರದ ಮೇಲೆ ಸಾವಿರಾರು ಕಿಲೋಮೀಟರ್ ದೂರ ತಿಂಗಳುಗಟ್ಟಲೆ ನೆಲಕ್ಕೆ ಬಾರದಂತೆ ಹಾರುತ್ತಾ ಬದುಕುತ್ತದೆ. ಇವತ್ತು ನಾವು ಈ ಎರಡರ ಅಚ್ಚರಿ ಸತ್ಯಗಳನ್ನು ತಿಳ್ಕೊಳ್ಳೋಣ. 1. Peregrine Falcon. ಮೊದಲ ಹಕ್ಕಿ Peregrine Falcon. ನೋಡೋದಕ್ಕೆ ಸಾಮಾನ್ಯ ಗಿಡುಗಿನಂತಿರಬಹುದು, ಆದರೆ ಇದರಲ್ಲಿರುವ ಶಕ್ತಿ ಅದ್ಭುತ. ಭೂಮಿಯಲ್ಲೇ ಅತೀ ವೇಗದ ಪಕ್ಷಿ ಇದೆ. ಇದು ಗಾಳಿಯಲ್ಲಿ ಎತ್ತರ ಹಾರುತ್ತಾ ಕೆಳಗೆ ಬೇಟೆಯನ್ನು ಹುಡುಕುತ್ತಾ ಇರುತ್ತದೆ. ಚಿಕ್ಕ ಹಕ್ಕಿ, ಸೇಮ, ಪಾರಿವಾಳ ಕಂಡ ಕೂಡಲೇ ಡೈವ್ ಆಗಿ ಗಾಳಿಗೆ ಬೀಳುತ್ತದೆ. ಆ ತನಕ ನೇರವಾಗಿ ಇಳಿಯುವಾಗ ಇದರ ವೇಗ ಇಷ್ಟೊಂದು ಹೆಚ್ಚಾಗುತ್ತದೆ, ಬೇಟೆ ಓಡೋ ಅವಕಾಶವೇ ಇಲ್ಲ. ಇದು ಆಲ್ಮೋಸ್ಟ್ ಕ್ಷಿಪಣಿ ರೀತಿ. ವೇಗ, ನಿಯಂತ್ರಣ, ಗುರಿ ಮೂರುಗೂ ಇದು ಪರ್ಫೆಕ್ಟ್. Peregrine Falcon ಕಣ್ಣುಗಳು ಎಷ್ಟೋ ಶಕ್ತಿಶಾಲಿ. ಮಾನವನಿಗಿಂತ 7ರಿಂದ 8 ಪಟ್ಟು ಜಾಸ್ತಿ ದೂರದ ವಿಷಯಗಳನ್ನು ಸ್ಪಷ್ಟವಾಗಿ ಕಾಣುತ್ತದೆ. ಆಕಾಶದಲ್ಲಿ ನೂರಾರು ಮೀಟರ್ ಮೇಲಿದ್ದರೂ ಕೆಳಗಿನ ಸಣ್ಣ ಹಕ್ಕಿಯ ಚಲನವಲನವನ್ನೂ ಕಂಡು ನೇರವಾಗಿ ಅದೇ ದಿಕ್ಕಿಗೆ ಇಳಿಯುತ್ತದೆ. ನೀರಿನ ಹನಿಗೂ ತಪ್ಪದ ನಿಖರತೆ ಇದಕ್ಕೆ ಇದೆ. ಇದರ ದೇಹ ಕೂಡ ಅದೇ ತರಹ ವಿನ್ಯಾಸಗೊಂಡಿದೆ. ರೆಕ್ಕೆಗಳ ಸ್ಪೆಷಲ್ ಆಕಾರ ಗಾಳಿಯನ್ನು ಸುಲಭವಾಗಿ ಕತ್ತರಿಸುತ್ತದೆ. ಮೂಗಿನ ಒಳಗಿನ ರಂಧ್ರಗಳು ಬಲವಾದ ಗಾಳಿಯ ಹೊಡೆತ ಬಂದರೂ ಉಸಿರಾಟ ನಾರ್ಮಲೈಸ್ ಆಗುವಂತೆ ರಚಿಸಲಾಗಿದೆ. ಇದು ಕೂಡ ಪ್ರಕೃತಿಯ ಟೆಕ್ನಾಲಜಿ ಅಲ್ಲದೆ ಇನ್ನೇನು. ಇದೊಂದು ತಪ್ಪಾದರೆ ಬೇಟೆ ತಪ್ಪುವುದಿಲ್ಲ. ಆಕಾಶದ ಬೇಟೆಗಾರ, ಗಾಳಿಯ ಸಿಂಹ. ಬಹಳ ದೇಶಗಳಲ್ಲಿ ಈ ಹಕ್ಕಿ ನಗರಗಳಲ್ಲಿಯೂ ಕಾಣ್ತು. ಬೃಹತ್ ಕಟ್ಟಡಗಳು, ಸೇತುವೆಗಳು, ಟಾವ ಮೇಲೂ ಗೂಡು ಕಟ್ಟುತ್ತವೆ. ಪಾರಿವಾಳ ಮತ್ತು ಸಣ್ಣ ಹಕ್ಕಿಗಳು ಇದರ ಪ್ರಮುಖ ಆಹಾರ. ವೇಗಕ್ಕೆ ಮಾತನಾಡಬೇಕಾದರೆ ಭೂಮಿಯಲ್ಲಿರುವ ಯಾವ ಕಾರಿನಿಗೂ, ಯಾವ ಪ್ರಾಣಿಗೂ, ಯಾವ ಯಂತ್ರಕ್ಕೂ ಈ ಹಕ್ಕಿಯ ಡೈವ್ ಸ್ಪೀಡ್ ಸಮಾನ ಇಲ್ಲ. ಈ ಕಾರಣಕ್ಕೆ Peregrine Falcon ನಾಮಧೇಯ. ಪ್ರಕೃತಿಯ ಜಿಂಕೆಟ ಗನ್, ಪ್ರಕೃತಿಯ ಕ್ಷಿಪಣಿ. 2. Albatross. ಇದೀಗ ಎರಡನೇ ಹಕ್ಕಿ Albatross. ಇದು ಗಾತ್ರದಲ್ಲಿ ದೊಡ್ಡದು, ರೆಕ್ಕೆ ಸ್ಪ್ರೆಡ್ ಇಷ್ಟು ದೊಡ್ಡದು, ಏರ್ಪ್ಲೇನ್ನ ಚಿಕ್ಕ ರೆಕ್ಕೆ ನೋಡಿ ಅನ್ನಿಸೋಷ್ಟು. ಪಕ್ಷಿಗಳಲ್ಲಿ ಇದೇ ಅತೀ ದೊಡ್ಡ ರೆಕ್ಕೆ ಸ್ಪ್ರೆಡ್. Albatross ಜೀವನದ ದೊಡ್ಡ ಭಾಗ ಸಮುದ್ರದ ಮೇಲೆ. ಅವುಗಳು ಎತ್ತರವಿರುವ ಗಾಳಿಯ ಕರಂಟ್ ಹಿಡಿದು ಬಹಳ ದೂರ ಗ್ಲೈಡ್ ಆಗುತ್ತವೆ. ಕೆಲವೊಮ್ಮೆ ಗಂಟೆಗಟ್ಟಲೆ ರೆಕ್ಕೆ ಬಡಿಯದೇ ಹಾರುತ್ತವೆ. ಏನಾದರೂ ಏರ್ಪ್ಲೇನ್ ಹಾರೋ ಹಾಗೆ. ಅತ್ಯಂತ ಆಶ್ಚರ್ಯವೇನೆಂದರೆ Albatross ವರ್ಷಕ್ಕೆ ಲಕ್ಷ ಕಿಲೋಮೀಟರ್ ಹಾರಬಲ್ಲದು. ಕೆಲವು Albatross ಹಕ್ಕಿಗಳು ವಿಶ್ವವನ್ನೇ ಒಂದೇ ಸುತ್ತು ಹಾಕಿರೋ ದಾಖಲೆ ಇದೆ. ಇಷ್ಟು ದೂರ ಹಾರುವುದಕ್ಕೆ ಕಾರಣ ರೆಕ್ಕೆಗಳ ವಿನ್ಯಾಸ, ಗಾಳಿಯ ಬ್ಯಾಲೆನ್ಸ್ ಮತ್ತು ಸ್ಟ್ಯಾಮಿನಾ. ಇವು ನೆಲಕ್ಕೆ ಕಡಿಮೆ ಬರುತ್ತವೆ. ತುಂಬಾ ತಿಂಗಳುಗಳು ಸಮುದ್ರದ ಮೇಲೆಯೇ ಆಹಾರ ತಿನ್ನುವುದು, ಹಾರುವುದು, ವಿಶ್ರಾಂತಿ ಎಲ್ಲವೂ ಗಾಳಿಯಲ್ಲಿ. ಅದ್ಭುತವಾಗಿಯೇ ಹೇಳಬೇಕು. ಜೋಡಿ ಆಯಿತು ಅಂದ್ರೆ ಜೀವನಪೂರ್ತಿ ಅದೇ ಜೋಡಿ.
ಅಸಾಧಾರಣ ನಿಷ್ಠೆ. Albatross ಸಮುದ್ರಕ್ಕೆ ಬೇಕಾದ ಆಸ್ಪತ್ರೆಯಂತೆ. ಸತ್ತ ಮೀನು, ಸತ್ತ ಸಮುದ್ರ ಜೀವಿಗಳನ್ನು ತಿನ್ನಿ ಸಮುದ್ರವನ್ನು ಶುದ್ಧವಾಗಿಡುತ್ತವೆ. ಅದರಲ್ಲೂ ಮಳೆ, ಗಾಳಿ, ತೂಫಾನ ಯಾವುದಕ್ಕೂ ಹೆದರದೆ ಹಾರುತ್ತವೆ. ವೇಗಕ್ಕೆ Peregrine Falcon ಇದ್ದರೆ ದೂರಕ್ಕೆ Albatross. ಒಬ್ಬನು ಕ್ಷಿಪಣಿ, ಇನ್ನೊಬ್ಬನು ಏರ್ಪ್ಲೇನ್. ಅಂತಿಮ ಭಾಗ. ಸ್ನೇಹಿತರೇ, ಪ್ರಕೃತಿಯಲ್ಲಿ ಪ್ರತಿಯೊಂದು ಜೀವಿಯೂ ಅದ್ಭುತ. ಮಾನವ ತಯಾರಿಸಿದ ಯಂತ್ರಗಳಿಗಿಂತ ಪ್ರಕೃತಿಯ ಸೃಷ್ಟಿಗಳು ಹೆಚ್ಚಾಗಿ ಪವರ್ಫುಲ್, ಸ್ಮಾರ್ಟ್ ಮತ್ತು ನೇಚರ್ ಫ್ರೆಂಡ್ಲಿ. Peregrine Falcon ನಮಗೆ ಕಲಿಸೋದು, ವೇಗಕ್ಕೆ ಗಾತ್ರ ಬೇಕಾಗಿಲ್ಲ, ಬುದ್ಧಿ ಮತ್ತು ಸರಿಯಾದ ಶಕ್ತಿ ಸಾಕು. Albatross ನಮಗೆ ಕಲಿಸೋದು, ದೂರ ಯಾವಾಗಲೂ ಕಷ್ಟ ಅಲ್ಲ, ಸಹನೆ, ಶಾಂತಿ ಮತ್ತು ದಿಕ್ಕು ಗೊತ್ತಿದ್ದರೆ ಜೀವನ ದೊಡ್ಡದು. ಆದುದರಿಂದ ಸ್ನೇಹಿತರೇ, ಈ ಜಗತ್ತಿನಲ್ಲಿ ಸಣ್ಣ ಸಣ್ಣ ಜೀವಿಗಳಲ್ಲೂ ಎಷ್ಟೋ ದೊಡ್ಡ ಮಹತ್ವ ಮತ್ತು ಅಚ್ಚರಿ ಶಕ್ತಿ ಇದೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮಗೆ ಯಾವ ಹಕ್ಕಿ ಹೆಚ್ಚು ಇಷ್ಟವಾಯಿತು. ಮತ್ತೆ ಇಂತಹ ಅಚ್ಚರಿ ವಿಷಯಗಳಿಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.